Hello guys, welcome back to my YouTube channel. Let's cook dry fruit laddu with me. ಮೊದಲಿಗೆ ಒಂದು ಪ್ಯಾನ್ಗೆ 2 ಸ್ಪೂನ್ ಆಫ್ ಗೀನ ಆ್ಯಡ್ ಮಾಡಿ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಅದು ಕಾದಿದ ನಂತರ ಪ್ಯಾನ್ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಬೇಕು. ತುಪ್ಪ ಏನಿದೆ ಪ್ಯಾನ್ ಫುಲ್ ಸ್ಪ್ರೆಡ್ ಆಗಬೇಕು. ಸ್ಪ್ರೆಡ್ ಆಗಿದ ನಂತರ ಮೊದಲೇ ಕಟ್ ಮಾಡ್ಕೊಂಡಿರುವ ನಟ್ಸ್ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಾನು ಫಸ್ಟಿಗೆ ನಟ್ಸ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ಬಾದಾಮಿ, ಗೋಡಂಬಿ, ವಾಲ್ನಟ್ಸ್ ಆ್ಯಂಡ್ ಪಿಸ್ತಾನ ಯೂಸ್ ಮಾಡ್ತಿದ್ದೀನಿ. ನಟ್ಸ್ ಫ್ರೈ ಆಗಿದ ನಂತರ ಅದಕ್ಕೆ ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ಸೀಡ್ಸ್ ಏನಿದೆ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಸೀಡ್ಸ್ ಕೂಡ ನಾನಿಲ್ಲಿ chia, pumpkin, flax seeds and sunflower ಸೀಡ್ಸ್ನ use ಮಾಡ್ತಿದ್ದೀನಿ. ನೀವು ಬೇಕಾದ್ರೆ ವಾಟರ್ ಮೆಲನ್ನ ಆ್ಯಡ್ ಮಾಡ್ಕೋಬಹುದು. ಏನೇ ಫ್ರೈ ಮಾಡ್ಕೊಳ್ಳೋದಿರಲಿ ಕಡಿಮೆ ಫ್ಲೇಮಲ್ಲೇ, ಅಂದರೆ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋದು ಬೇಡ. ಸೊ ನಟ್ಸ್ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗೋಕ್ಕೆ ಬರಬೇಕು ಆ್ಯಂಡ್ not ಸಿಯೋ ಥರ ಫ್ರೈ ಮಾಡ್ಕೊಳ್ಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಫ್ರೈ ಆಗಿದ ನಂತರ ಅದನ್ನು ಇನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಚೆನ್ನಾಗಿ ಕೂಲ್ ಆಗೋದಕ್ಕೆ ಬಿಡಬೇಕು. ಆ್ಯಂಡ್ ನೆಕ್ಸ್ಟ್ ಅದೇ ಪ್ಯಾನಲ್ಲಿ ನಾವು ಸೀಡ್ಸ್ ಏನಿದೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ. Sunflower, flax, chia and pumpkin ಸೀಡ್ಸ್ನ add ಮಾಡ್ಕೊಳ್ತಿದ್ದೀನಿ. ಅದು ಕೂಡ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಅದು ಹೇಗೆ ಫ್ರೈ ಆಗಿದೆ ಅಂತ ಗೊತ್ತಾರೆ, ಕೊನೆಗೆ ಚಟ್ಪಟ್ ಸೌಂಡ್ ಬರುತ್ತೆ. ಸೊ ಅಲ್ಲಿಗೆ ಕಂಪ್ಲೀಟ್ಲಿ ಫ್ರೈಡ್ ಆಗಿದೆ ಅಂತ ನಾವು ಅಂದ್ಕೊಳ್ಬೇಕು. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಕಡಿಮೆ ಟೈಮಲ್ಲೇ ಫ್ರೈ ಆಗಬೇಕಂದ್ರೆ ನಟ್ಸ್ ಸೀಡ್ಸ್ ಏನಿದೆ ಒಟ್ಟಿಗೆ ಫ್ರೈ ಮಾಡ್ಕೊಳ್ಬಹುದು. ನಾನಿಲ್ಲಿ 2 ಟೈಮ್ಸ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಕೂಡ ಇನ್ನೊಂದು ಪ್ಲೇಟಿಗೆ ಹಾಕಿ ಕೂಲ್ ಆಗೋಕ್ಕೆ ಬಿಡಬೇಕು. ನೆಕ್ಸ್ಟ್ ಅದೇ ಪ್ಯಾನ್ಗೆ ನಾವು ದ್ರಾಕ್ಷಿ, ಅಂಜೀರ್ ಮತ್ತು ಡೇಟ್ಸ್ ಏನಿದೆ ಫ್ರೈ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾನಿಲ್ಲಿ ಗ್ರೀನ್ ಮತ್ತು ಬ್ಲ್ಯಾಕ್ ಎರಡು ದ್ರಾಕ್ಷಿನೂ ಯೂಸ್ ಮಾಡ್ತಿದ್ದೀನಿ. ಫ್ರೈ ಮಾಡ್ಕೊಳ್ಬೇಕಾದ್ರೆ ಮತ್ತು ನಾನಿಲ್ಲಿ 1 ಸ್ಪೂನ್ ಗೀನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದು ಕೂಡ ನೀಟಾಗಿ ಎಲ್ಲ ಫ್ರೂಟ್ಸ್ಗೂ ಕೂಡ ಸ್ಪ್ರೆಡ್ ಆಗೋ ಥರ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಇದು ಅಂಟಿನ ಅಂಶ ಇರೋದ್ರಿಂದ ನಾವು ಇಲ್ಲಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಬಳಸ್ತಿರಲ್ಲ. ಅಂಟಣ್ಣು ಅಂತ ಕೂಡ ಬರುತ್ತೆ, ನೀವು ಬೇಕಿದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಗಮ್, ಸೊ ನಾನಿಲ್ಲಿ ಗಮ್ ಕೂಡ ಯೂಸ್ ಮಾಡ್ತಿಲ್ಲ. ಇದೇ ಕೂಡ ಅಂಜೀರ್ ಏನಿದೆ ಆ್ಯಂಡ್ ಡೇಟ್ಸ್ ಏನಿದೆ ಅದೇ ಅಂಟಿನಂಶ ಬರೋದ್ರಿಂದ ಗಮ್ಮೇ ಅವಶ್ಯಕತೆ ಇಲ್ಲ. ನೀವು ಬೇಕಿದ್ರೆ ಅದನ್ನು ಕೂಡ ಯೂಸ್ ಮಾಡಬಹುದು. ಸೊ ಇದು ಆಲ್ಮೋಸ್ಟ್ ಫ್ರೈ ಆಗೋದಕ್ಕೆ ಬಂದಿದೆ. ಫ್ರೈ ಆಗಿದ ನಂತರ ಇದನ್ನು ಕೂಡ ಚೆನ್ನಾಗಿ ನಾವು ಕೂಲ್ ಆಗೋದಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಇದು ಫ್ರೈ ಆಗೋ ಅಷ್ಟೊತ್ತಿಗೆ ನಟ್ಸ್ ಆ್ಯಂಡ್ ಸೀಡ್ಸ್ ಏನಿದೆ ಅದು ಕೂಲ್ ಡೌನ್ ಆಗಿರುತ್ತೆ. ನಾವು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ಸೀಡ್ಸ್ ಮತ್ತು ನಟ್ಸು ಒಟ್ಟಿಗೆ ನಾವು ಪುಡಿ ಮಾಡಿಕೊಂಡ್ರೆ ಏನಾಗಲ್ಲ, ಪ್ರಾಬ್ಲಮ್ ಏನೂ ಇಲ್ಲ. ಸೊ ನೋಡಿ, ಈಗ ಕೂಲ್ ಆಗಿದೆ ಆಲ್ಮೋಸ್ಟ್. ಫ್ರೈ ಮಾಡ್ಕೊಳ್ಳೋಣ. ಮೀನ್ಸ್ ತರಿ ತರಿಯಾಗಿಯೇ ನಾವು ಫ್ರೈ ರುಬ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತೀರಾ ಸಣ್ಣ ಬೇಕಾದ್ರೂ ರುಬ್ಕೋಬಹುದು. ನಾನು ಇಲ್ಲಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ನೀವು ನೋಡಬಹುದು ಅಲ್ಲ. ಚಿಕ್ಕ ರವೆ, ಬನ್ಸಿ ರವೆ ಸ್ಟೇಜಲ್ಲಿ ನಾವು ರುಬ್ಕೊಂಡ್ರೆ ಸಾಕಾಗುತ್ತೆ. ನಂತರ ಫ್ರೂಟ್ಸ್ ಏನಿದೆ ಅದು ಕೂಡ ಕೂಲಾಗಿರುತ್ತೆ, ಅದನ್ನು ಕೂಡ ಇನ್ನೊಂದು ರೌಂಡಿಗೆ ರುಬ್ಕೊಳ್ಳೋಣ. ಇದು ಅಂಟಿನ ಅಂಶ ಥರ ಬರುತ್ತೆ. ಸೊ ನೋಡಬಹುದು, ನೋಡಿ ರುಬ್ಬಿದ ನಂತರ ನೋಡಿ ಬೆಲ್ಲ ಬೆಲ್ಲ ಪಾಕ ಇರುತ್ತಲ್ಲ, ಸೊ ಆ ಥರ ಗಟ್ಟಿಯಾಗಿ ಬರುತ್ತೆ, ಗಮ್ಮಿ ಗಮ್ಮಿ ಈ ಥರ ಬರುತ್ತೆ. ಸೊ ಈ ಸ್ಟೇಜಿಗೆ ನೀವು ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ನೀವು ನೋಡಬಹುದು ಆಲ್ಮೋಸ್ಟ್ ಅದೇ ಗಟ್ಟಿಯಾಗಿ ಅಂಟಿನಂಶ ಥರ ಕಾಣಿಸ್ತಿದೆ. ನಂತರ ಇನ್ನೊಂದು ಪ್ಯಾನ್ಗೆ 2 ಸ್ಪೂನ್ ಆಫ್ ಗೀನ, ಅಂದರೆ 1 ಸ್ಪೂನ್ ನಾನು ಇವಾಗ ಫ್ರೈ ಮಾಡೋದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ತುಪ್ಪ ಕಾದಿದ ನಂತರ ನಾವು ಮೊದಲೇ ಪುಡಿ ಮಾಡ್ಕೊಂಡಿರುವ ನಟ್ಸ್ ಆ್ಯಂಡ್ ಸೀಡ್ಸ್ ಏನಿದೆ ಅದನ್ನು ನೆಕ್ಸ್ಟಿಗೆ ಹಾಕೋಣ. ಫಸ್ಟ್ ಇದು ಅಂಜೀರ್ ದ್ರಾಕ್ಷಿ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಅದು ಫುಲ್ ಸ್ಪ್ರೆಡ್ ಆಗಬೇಕು, ಪ್ಯಾನ್ಗೆ ಬಿಸಿ ಆಗಬೇಕು ಚೆನ್ನಾಗಿ, ಅಲ್ಲಿವರೆಗೂ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಹಲ್ವಾ ಏನಿದೆ ಹಲ್ವಾ ಥರ ಕಾಣಿಸ್ಬಹುದು. ನಂತರ ಇನ್ನೊಂದು ಸ್ಪೂನ್ ಗೀನ ಆ್ಯಡ್ ಮಾಡಿ ನಟ್ಸ್ ಆ್ಯಂಡ್ ಸೀಡ್ ಪೌಡರ್ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಾವು ಲಡ್ಡುನ ಎರಡು ಸೇರಿಸಿ ಮಾಡೋದ್ರಿಂದ ಸೊ ಇವಾಗ ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಬಿಸಿಲಿ ನಾವು ಉಂಡೆ ಕಟ್ಟೋದ್ರಿಂದ ನೀಟಾಗಿ ಬರುತ್ತೆ ಅನ್ನೋ ರೀಸನಿಂದ ಮಾತ್ರ ಇದನ್ನು ಪೌಡರ್ ಮಾಡಿ ನಂತರ ನಾವು ಇನ್ನೊಂದು ರೌಂಡ್ ಬಿಸಿ ಮಾಡ್ತಿದ್ವಿ. ನೀವು ಹಾಗೆ ಕಟ್ಟೋದಿದ್ರೆ ಏನು ನಾವು ಮೊದಲೇ ಪುಡಿ ಮಾಡ್ಕೊಂಡಿದ್ದೀವಿ, ಎರಡು ಹಾಗೆ ಮಿಕ್ಸ್ ಮಾಡಿ ರವೆ ಉಂಡೆ ಕಟ್ತೀವಲ್ಲ ಆ ಥರ ಕಟ್ಕೋಬಹುದು. ನಾನು ಇನ್ನೊಂದು ರೌಂಡ್ ಬಿಸಿ ಮಾಡಿ ಕಟ್ಕೊಳ್ತಿದ್ದೀನಿ. ಸೊ ಇದು ಬೇಗ ಬಿಸಿ ಆಗುತ್ತೆ. ಮ್ಯಾಕ್ಸಿಮಮ್ 2 minutes fry ಮಾಡ್ಕೊಳ್ಳೋಣ ಸಾಕು, ಜಾಸ್ತಿ ಏನು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೋಡಿ, ಈಗ ಆಲ್ಮೋಸ್ಟ್ ಎಲ್ಲದೂ ನಟ್ಸ್ ಆ್ಯಂಡ್ ಫ್ರೂಟ್ಸ್ ಏನಿದೆ ಮಿಕ್ಸ್ ಆಗಿದೆ. ಸೊ ಈ ಸ್ಟೇಜಿಗೆ ನಾವು ಸ್ಟವ್ನ ಆಫ್ ಮಾಡ್ಕೊಳ್ತೀವಿ. ಈ ಥರ ಎಲ್ಲದನ್ನು ಮಿಕ್ಸ್ ಆಗಬೇಕು. ನಂತರ ಬೈ ಪಾಮ್ಗೆ ತುಪ್ಪನ ಸವರ್ಕೋಬೇಕು, ಯಾಕೆಂದರೆ ಉಂಡೆ ಕಟ್ಟೋದ್ರಿಂದ ತುಪ್ಪನ ಸವರ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಬೇಗ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ. ಈಗ ಸ್ಟವ್ ಆಫ್ ಆಗಿದ ನಂತರ ಒಂದು ನಿಮಗೆ ಯಾವ ಸೈಜಿಗೆ ಲಡ್ಡು ಬೇಕೋ ಆ ಸೈಜಿಗೆ ನಾವು ಬಳಸ್ಕೋಬೋದು. ನೋಡಿ, ಈಗ ಬಿಸಿಲೇ ನಾವು ಉಂಡೆ ಕಟ್ಟೋದ್ರಿಂದ ಬೇಗ ಬೇಗ ಕೂಡ ಆಗುತ್ತೆ ಆ್ಯಂಡ್ ಒಡ್ಕೊಳ್ಳೋದು ಕೂಡ ಇಲ್ಲ, ಬ್ರೇಕೌಟ್ ಕೂಡ ಆಗಲ್ಲ. ನೋಡಬಹುದು, ಸೂಪರಾಗಿರೋ ಡ್ರೈ ಫ್ರೂಟ್ ಲಡ್ಡು ರೆಡಿ ಆಗಿದೆ. ಇದು ತುಂಬ ಹೆಲ್ದಿಗೆ ಒಳ್ಳೆಯದು ಆ್ಯಂಡ್ ಫರ್ಟಿಲಿಟಿ ಬೂಸ್ಟರ್ ಕೂಡ. ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching. Don't forget to subscribe Darsh Kitchen. Thank.